ನಮಸ್ತೆ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನೇ ಮಾರ್ಕೆಟ್ಗೆ ಹೋಗಿ ತರಕಾರಿ ತೊಗೊಂಬಂದಿದ್ದೀವಿ. ತರಕಾರಿ ಏನಿರಲಿಲ್ಲ, ಮನೇಲೆಲ್ಲ ಖಾಲಿಯಾಗಿತ್ತು. ಅದಕ್ಕೋಸ್ಕರ ತರಕಾರಿ ತೊಗೊಂಬಂದು ನೋಡಿ. ಬೀಟ್ರೂಟ್ ಅಂತೂ ಫ್ರೆಶ್ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಎಲ್ಲ ಹಸಿಮೆಣ್ಸಿಕಾಯಿ, ಹೀರೆಕಾಯಿ ಮತ್ತು ನುಗ್ಗೆಕಾಯಿ ಎಲ್ಲ ತೊಗೊಂಬಂದ್ವಿ. ಹೀರೆಕಾಯಿ, ಬೀಟ್ರೋಟು, ಹಸಿಮೆಣ್ಸಿಕಾಯಿ, ಜವಳಿಕಾಯಿ ಎಲ್ಲದೂ ಅರ್ಧ ಅರ್ಧ ಕೆಜಿ ತಂದ್ವಿ. ಮತ್ತು ಈರುಳ್ಳಿ ಮಾತ್ರ ಕಮ್ಮಿ ರೇಟ್ ಇತ್ತು ನೋಡಿರಿ, 100 ರೂಪಾಯಿ 5 ಕೆಜಿ. ಬೆಳ್ಳುಳ್ಳಿ ಅಂತೂ ಅದು ಎಷ್ಟು ಕಮ್ಮಿ ಅಂದರೆ 100 ರೂಪಾಯಿ ಕೆಜಿ ಜವಾರಿ ಬೆಳ್ಳುಳ್ಳಿ. ಇಷ್ಟು ಕಮ್ಮಿ ಆಗಿದ್ದು ಯಾವಾಗ ಗೊತ್ತಿರಲಿಲ್ಲ, ಯಾವಾಗ ಆಗಿರಲಿಲ್ಲ ಇಷ್ಟು ಕಮ್ಮಿ ರೇಟು. ಇವಾಗ ರೊಟ್ಟಿ ಮಾಡ್ತಾಯಿದ್ದಾರೆ ಅಮ್ಮ. ಊರಿಗೆ ಹೋಗ್ತೀನಿ ಅಂತ ಇದ್ದರು, ನಾವು ಇನ್ನೊಂದು 2 ದಿವಸ ಇರೋ ಅಂತಿದ್ವಿ. ಏನು ಮಾಡ್ತಾರೋ ಗೊತ್ತಿಲ್ಲ. ರೊಟ್ಟಿ ಮಾಡ್ತಾರೆ, ಅವ್ರಿಗೆ ರೊಟ್ಟಿ ಬೇಕೇ ಬೇಕು, ಅವ್ರಿಗೆ ರೊಟ್ಟಿನೇ ಅಭ್ಯಾಸ. ಅವ್ರು ಜಾಸ್ತಿ ರೈಸ್ ಊಟ ಮಾಡಲ್ಲ ನಮ್ಮ ಥರ, ರೊಟ್ಟಿನೇ ಊಟ ಮಾಡೋದು. ಅದಕ್ಕೆ ಅವ್ರು ರೊಟ್ಟಿ ಇರ್ಬೇಕು ನೋಡ್ರಿ ಅವರಿಗೆ. ಮುದ್ದೆ ರೊಟ್ಟಿ ಊಟ ಮಾಡ್ತಾರೆ. ಇವಾಗ ಕೋಸ್ ಪಲ್ಯ ಮಾಡೋಣ ಅಂತಿದ್ದೀವಿ ರೊಟ್ಟಿ ಜೊತೆಗೆ. ಅನ್ನಕ್ಕೆ ಮಸ್ಕ ಸಾಂಬಾರು ಮಾಡಿದ್ದೀವಿ, ಬೇಳೆ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು. ಕೋಸ್ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ ನೋಡಿ.
ಹೇಳಕ್ ಬರಲ್ಲ ಅದನ್ನು.
ಇಲ್ಲ ನನ್ನ ಮಗಳು ಅನ್ನ ಸಾಂಬಾರು ಬಿಸಿ ಇದೆ ಅಂತ ಹೇಳ್ಬಿಟ್ಟು ತಣ್ಣಗಾಗಿಟ್ಟಿದ್ದಾಳೆ. ಬಿಸಿಲಿದೆ ಅಲ್ಲ, ಊಟ ಮಾಡೋಕ್ಕಾಗಲ್ಲ ಬಿಸಿ ಬಿಸಿದೆ, ಅದಕ್ಕೋಸ್ಕರ. ಕೋಸ್ ನಾನು ಅರ್ಧ ಕೆಜಿ ತಂದಿದ್ದೆ, ಒಂದು ಹೆಚ್ಚುತ್ತಾ ಇದ್ದೀನಿ ಅದರಲ್ಲಿ ಸಾಕು ಅಂತ ಹೇಳ್ಬಿಟ್ಟು.
ಸುಂದರ, ಬೇಗ ಬೇಗ ಊಟ ಮಾಡಿ, ಟೈಮ್ ಆಗತ್ತೆ. ಆಮೇಲೆ ಹೇಳ್ತಾ
ಇಲ್ಲ ಅಮ್ಮ ಕೂಡ ರೊಟ್ಟೆ ಮಾಡ್ತಾ ಇದ್ದಾರೆ.
ನೋಡಿ, ಇವತ್ತು ನಮ್ಮ ಅಜ್ಜಿ ರೊಟ್ಟಿ ಮಾಡ್ತಾವ್ರೆ. ನೋಡಿ, ಇಷ್ಟು ರೊಟ್ಟಿ ಮಾಡಿದ್ದಾರೆ ಇವತ್ತು ಅಜ್ಜಿ.
ಆಯಿತು ರೊಟ್ಟೆ ಮಾಡೋದು, ಇನ್ನೊಂದು ಸ್ವಲ್ಪ ಇದೆ ನೋಡಿ. ಇಷ್ಟು ರೊಟ್ಟೆ ಮಾಡಿದ್ದಾರೆ,
ತುಂಬಾ ಮಾಡ್ಯಾರೆ.
ಸಾಕಾಗುತ್ತೆ ಇಷ್ಟು. ನಮ್ಮ ಮನೇಲಿ ಹುಡುಗರು ಯಾರು ತಿನ್ನಲ್ಲ, ಅದಕ್ಕೆ ಇವಾಗ ನಾವು ಪಲ್ಯ ಮಾಡ್ತೀವಿ ನೋಡಿ. ರೊಟ್ಟೆ ಆಗೈತಿ, ರೈಸ್ ಆಗೈತಿ, ಸಾಂಬಾರಾಗಿದೆ, ಪಲ್ಯ ಮಾಡ್ತಾಯಿದ್ದೀವಿ.
ಯಾವ್ದೇ ಟೈಮಿಗೆ ಇರ್ತೀವಿ, ಇನ್ನು ಯಾವ್ದೇ ಟೈಮ್ ಹೋಗ್ತಿರ್ತೀವಿ.
ನೋಡಿ ಇಲ್ಲಿ ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀವಿ. ಎಣ್ಣೆ ಕಾದ ನಂತರ ಸಾಸಿವೆ ಮತ್ತು ಈರುಳ್ಳಿ ಪಲ್ಯಕ್ಕೆ ಈರುಳ್ಳಿ ಟೊಮೆಟೊ ಹೆಚ್ಕೊಂಡಿದ್ದೀವಿ, ಕೋಸು ಕೂಡ ಹೆಚ್ಕೊಂಡಿದ್ದೀವಿ. ಕೋಸನ್ನು ತೊಳಿಬೇಕು. ಕೋಸು ಪಲ್ಯ ಚೆನ್ನಾಗಿರ್ತೈತಿ, ಮಾಡಬೇಕು ಅವಾಗವಾಗ. ಈರುಳ್ಳಿ ಚೆನ್ನಾಗಿ ಬೇಯಲಿ, ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಏನಮ್ಮ ತಡೆಯಮ್ಮ, ಪಲ್ಯಕ್ಕೆ ಟೊಮೆಟೊ ಹಾಕಿ ನೋಡಿ. ಟೊಮೆಟೊ ಕೂಡ ಚೆನ್ನಾಗಿ ಫ್ರೈ ಆಗಬೇಕೀಗ, ಆಗ್ತಾಯಿದೆ. ಅರ್ಧ ಭಾಗದಷ್ಟು ಆಗೈತೆ ಆಗಲೇ. ಇವಾಗ ಸ್ವಲ್ಪ ಖಾರದ ಪುಡಿ ಹಾಕೊಳ್ಳೋಣ ನಾವು. ಖಾರ ನೋಡ್ಕೊಂಡು ಹಾಕೋಬೇಕಿದ್ರೆ ನಮ್ಮ ಖಾರ ಪುಡಿ ತುಂಬ ಸ್ಟ್ರಾಂಗ್ ಇದೆ. ಸ್ವಲ್ಪ ಅರಿಶಿನ, ಈಗ ತೊಳೆದಿಟ್ಕೊಂಡಿರೋಂಥ ಕೋಸು ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀವಿ ಈಗ. ಈಗ ಸಾಂಬಾರ್ದು ಹಿಟ್ಟು ಹಾಕ್ಯಂದು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಬೆಂದ್ಬಿಡ್ತೈತಿ ಇದು. ಎಲೆಕೋಸು ಜಾಸ್ತಿ ನೀರು ಹಾಕೋಬೇಡ ಅವಕ್ಕೆ. ಇಷ್ಟೇ ಸಾಕು ನೀರು. ಈಗ ಒಂದು 10 ನಿಮಿಷ ಕುದಿಯೋದಕ್ಕೆ ಬಿಡೋಣ, ಬೇಯೋದಕ್ಕೆ. ನೋಡಿ, 2 ಸೀಟಿ ಕೂಗಿದ ಮೇಲೆ ಕುಕ್ಕರ್ ಓಪನ್ ಮಾಡಿದ್ದೀನಿ. ಪಲ್ಯ ಈ ರೀತಿ ಚೆನ್ನಾಗಿ ಬಂದಿದೆ. ನೀವು ಇದೇ ರೀತಿ ಮಾಡ್ಕೊಳ್ಳಿ, ತುಂಬ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಅದು ಕೊತ್ತಂಬರಿ ಸೊಪ್ಪು ಸೇರಿಸ್ಬೇಕು ಕೊನೆಯದಾಗಿ. ಏನಪ್ಪ ಅಂದ್ರೆ ಪಾತ್ರೆಯಲ್ಲೇ ನಾವು ಮಾಡ್ಬೋದು, ಅಂದ್ರೆ ಪದೇ ಪದೇ ಮಿಕ್ಸ್ ಮಾಡ್ಕೊತಾನೇ ಇರಬೇಕಾಗುತ್ತೆ, ಸೀದ್ಬಿಡ್ತೈತೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಕುಕ್ಕರಲ್ಲೇ ಮಾಡಿ ಒಂದ್ಸಲ.